Guaracha. Hijo de puta. Guaracha. Hijo de puta.
ಎಲ್ಲಾರ ಕುಂದ್ರಬೇಕಂದ್ರ ಕಂಟಿನ್ಯೂ ಸಿಗೋದಲ್ಲಪ್ಪ, ಎಲ್ಲಿ ಒಂದ್ ಜಾಗನೂ ಇಲ್ಲ. ಇಲ್ಲೇ ಐತಿ ಗಪ್ಪ ಒಂದ್, ಇಲ್ಲೇ ಸಿಕ್ತಿ ಗಪ್ಪಪ್ಪ ಜಾಗ, ಇಲ್ಲೇ ಕೂತ್ರಾತ್.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಇದ್ನಲ್ಲಪ್ಪ, ಎಲ್ಲಿ ಹೋತು? ಇಂಥದೆಲ್ಲ ಕೆಲಸ ಮಾಡವ ಊರಾಗ ಇವ ಒಬ್ಬ ಉಡಾಳ ಬಸ್ಯಾನ. ಈ ಬಸ್ಯಾನ ಹೊರತಿದ್ ಕೆಲಸ ಆಗಿಲ್ಲ. ಎಲ್ಲಿಟ್ಟು ಹೋದ?
ಮಗ ಕಲ್ಯ ಮಾನ್ ಒಂದ್ ಹಿಮಾಲಯ ಕೇಳಿದ್ರೆ ಕೊಡ್ಲಿಲ್ಲ. ಬಾ ಮಗನೇ, ಬಾ ಮಗನ, ಏನ ನೀರ ತಂದನ ಹೆಂಗ ತೊಳ್ಕೊಂಡ್ ಬರ್ತೀವ ಬಾ ಮಗನ, ನೋಡೋಣ ಹೊರಗ. ಮಗನ ಮಣ್ಣ ಒಂದ್ ಹಿಮಾಲಯ ಕೇಳಿದ್ರ ಕೊಟ್ಟಿಲ್ಲ. ಬಾ ಮಗನ, ಈಗ ನಿನ್ ಚರಗಿ ತಂದು ಹೋಗು, ನೀರ ತಂದನ ಬಾ, ನೀ ಹೆಂಗ್ ಹೊರಗ್ ಬರ್ತಿ ಬಾ ನೀ. ಆಹಾ, ಏನ್ ಮಾಡೋದು ಅಲ್ಲ ಅವನ ಒಟ್ಟ ಒಂದ್ ಹಸ್ಯಾಕೈತು. ನಾವು ಚಿಕನ್ ಅದು ತಿನ್ಬೇಕಂದ್ರ ರೊಕ್ಕ ಒಂದಿಲ್ಲ. ಕಪ್ಪೂರ್ ಪಡೆಯವ್ವ ನೋಡುವ, ಆಟ ಏನಾರ ವ್ಯವಸ್ಥೆ ಮಾಡುವ, ಆಟ ಏನಾರ ತಿನ್ನುವಂಗ ಆಟ ಏನಾರ ಕರುಣ ತೋರುವ. ನನಗಂತ್ರು ಸಾಕ್ ಸಾಕಾಗಿ ಹೋಗೈತ್ ನೋಡುವ ತಾಯಿ. ಎಲ್ಲ ಅವನು ಬಾಟ್ಲಿ ಹೋಗೋದಿಲ್ಲ ಇದನ. ಅವ್ ಕಡಿಕ್ ನನಗಾರ ಕುಂಡ್ರಕ್ ಆಕಿತ್ ನೋಡ್. ಬಾಟ್ಲಿ ತಗೊಂಬರ್ಲಿ ಅದನ್ನ. ಏನಾರ ಮಾಡುವ ಕಪ್ಪರ್ ಪಡೆವ, ಹೊಟ್ಟೆ ಹಸ್ತೈತಿ. ಅನ್ನೋ ಬಾಟ್ಲಿ ಹಂಗ ಹೋಗಿ ಹೊಡ್ದ ಬತ್ತ. ಹಾ ಯವ್ವಾ ದೇವ್ರ ಕೊಟ್ಟುವ. ಹಾ ಐದ್ನೂರು ರೂಪಾಯಿ ರಗಡ ಆತೇವ ತಾಯಿ. ಐದ್ನೂರು ರೂಪಾಯಿದಾಗ ನಂದ ಎಲ್ಲ ಆಕತಿ ಯವ್ವ ತಾಯಿ. ಪುಣ್ಯ ಆತ್ಲೆವ್ವ ಯವ್ವ, ಚಲೋ ಮಾಡಿದೆವ್ವ ನೀ ಕಪ್ಪರ್ ಪಡೆಯವ್ವ. ಹಾ ಯಾರು ಇಲ್ಲ, ಪಡಗ್ನ ತಗೊಂಡ್ಬಿಡ್ಬೇಕು. ಯಪ್ಪೋ ನೋಟನ ಹೊರದೈತಿ. ಯವ್ವ, ನೀನು ನಮಸ್ಕಾರ ಮಾಡಾಗ ಏನಾರ ಹೆಚ್ಚ ಕಡಿಮೆ ಆತನ? ಮತ್ತ ಏನ ಕಡಿಮೆ ಆಗಿರ್ಬೇಕ, ಅದಕ್ಕ ಹರಕ್ ನೋಟ್ ಕೊಟ್ಟದಿ. ಆತ್, ಇದನ್ನ ನೋಟ ಇಟ್ಕೊಂಡ ಏನಾರ ಮಾಡ್ಬೇಕ. ದುಡ್ಡು ಪ್ರೇ ಹುಡು ಹುಟ್ಟುವಂತದು ಏನಾರ ಪ್ಲಾನ್ ಮಾಡ್ಬೇಕಲ್ಲ ಇದನ್ನ ಹರಕ ನೋಟ್ ಇಟ್ಕೊಂಡ. ಹಾ, ಮಾಡೋಣ ಬಾನಿ. ಇದ್ರಲ್ಲ ಏನಾರ ಇದ್ರಲ್ಲ ಏನಾರ ಒಂದ ಐಡಿಯಾ ಮಾಡ್ಬೇಕಲ್ಲ. ಮಾಡೋಣ ಮಾಡೋಣ. ದೇವ್ರ ಹೊರಕ್ ನೋಟಕ್ಕ ಇರ್ಲಿ, ಆಕಿನೂ ಒಳ್ಳೇದ ಮಾಡ್ಯಾಳ, ಕೆಟ್ಟದ್ದೇನ್ ಮಾಡಿಲ್ಲ. ಇದೆಲ್ಲ ಏನಾರ ಒಂದ್ ಐಡಿಯಾ ಮಾಡ್ಬೇಕ. ಯಾರ ಮ್ಯಾಲ ಪ್ರಯೋಗ ಮಾಡ್ಬೇಕ ಇದನ್ನ? ಹಾ, ನಮ್ಮ ದೋಸ್ತ ಮಲ್ಯ ಅದಾನ, ಅವಂಗ ಮಾಡ್ಬೇಕು. ಫೋನ್ ಹಚ್ತನ್ಗಪ್ಪ ಅವಂಗಟ. ಫೋನ್ ಹಚ್ಚಿ ಕರೆಸಿ. ಫೋನ ಎಲ್ಲಿಟ್ನು ನೋನು ಹುಡ್ಕೊ. ಫೋನ್ ಒಂದ ಇಲ್ಲ. ಹಾ, ಇಲ್ಲ ಐತಿ. ಮಲ್ಯ ಹಚ್ಚನ್ಗಪ್ಪ ಅವಂಗ. ಅವನ ಮ್ಯಾಲ ಪ್ರಯೋಗ ಮಾಡೋಣ. ಎಬ್ಬು ಸೋಪ ಏನ್ ಮಣಗೆ ಏನ್? ಹಲೋ ಹಲೋ ಮಲ್ಯ, ಎಲ್ಲಿದಿ?
ಓ ಹಾ ಹೇಳಪ್ಪ ಬಸಪ್ಪ, ಏನೇನು ಹೆಂಗ ಏನ್ ಮಾಡತ್ತಿ? ಏ ನಾ ಇಲ್ಲೇ ಹೊಲ್ದಾಗ ನೀರ್ ಬಿಟ್ಟು ನೋ ಮಾರ.
ಏ ಬಾರ್ಲಾ, ಒಂದಿಟ್ಟ ಕೆಲ್ಸ ಐತಿಲ್ಲ.
ಏನು ಹಂಗ ಬಾ ಬಾ ಅಂದ್ರೆ ಹೆಂಗ್ ಮುಂದ್ ಬಂದ್ ನಾನು?
ಏ ಬಂದ ತಿಳಿನಿ, ನಂದ ಪಾರ್ಟಿ ನೋಡಿ ಎಲ್ಲ, ಎಣ್ಣಿ ಊಟ ಎಲ್ಲ ನಂದ ಪಾರ್ಟಿ ನೋಡು.
ಹೌದಾ?
ಬಾ ಪಟ್ನ ಬಾ, ಮತ್ ನೀ ತಡ ಮಾಡ್ಬೇಡ. ಹಾ, ಲಗುಟ್ ಬಾ.
ಬಾನ್ಯ ಹತ್ತಿನ ನೋಡೀಗ. ಹಾ ಹ್ಮ್ ಐದ್ ನಿಮಿಷ ಬಾ ನೋಡಿ. ನಡಿಯೋ ಮಾರ ನಡಿ. ಬಾನ್ಯ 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 ತಂತು ರಗಡ್ ಚಿಕನ್ ಚಿಲ್ಲಿಯೋ ಹಾಕತ್ತ ನೀ ಮಗನೇ. ಈ ಸಲ ಏನು ಕಾಜು ಕುರ್ಮಾನೋ ಬಿಡುದಿಲ್ಲ ಇವತ್ತು. ಇವತ್ತು ಹಾಕತ್ತ ನಿಮ್ಮ ಏನ್ ಹೇಳಿ ಹೋದನ ಪಟ್ನ ಹತ್ತನು ದೇವ್ರ.
ಮಾಡ್ಬೇಕು. ಆ ಸಿಕ್ತು ಯಪ್ಪ ಪ್ಲಾನ್. ಕೆಲ್ಸ ಆತ. ಏನಾರ ಮಾಡೋಣ ಇದನ್ನ ಇಲ್ಲಿ. ಬಾ, ಎಲ್ಲ ಏನಾರ ಮಾಡೋಣ ಒಟ್ಟ. ಬಾ ನೀ ಅಟ. ಪ್ಲಾನ್ ವರ್ಕ್ ಆಗ್ಲಿದು ನೋಡೋಣ ಒಟ್ಟ.
ಹಾ ಇಲ್ಲೇ ಐತ್ ನಮ್ ಕುಳ. ಹೌದಾ ಹುಲಿಯ ಅಬಾ ಐತೆ ಅವ್ರು ಭಾರಿ ಖುಷಿ ಆತು ನನಗೆ ಇವತ್ತ. ಬಾ ಬಾ ಬಾ, ಏನ್ ಖುಷಿಯಿಂದ ಬಂದ ನಾನು ನನಗೆ ನೋಡಿಲ್ಲ ಬೆಕ್ಕತ್ ಹೋಗೈತೆ ನಾನು ಇವತ್ತ ಇದ್ದ. ಏ ಹೊಡೆದ ಬಿಡುನ್ಲೇ ಇವತ್ತು, ಏನ್ ಬೇಕಾದಾಗೈತೆ. ಏನಿದು ಏನೋ ಐತೆ ಅಂತ ಹೇಳಿದಿ, ಏನದು ನಗದ?
ಐತಿ ಐತಿ ಐತಿ, ಸಮಾಧಾನ ಹಿಡಿ. ಹಂಗ್ಯಾಕೆ ಏನ್ ಕೈಯಾಗ ಹಿಡ್ಕೊಂಡ ಬಂದಿ ಏನ್ ಆ ಕಡೆದ?
ಏ ನಾನು ಹುಚ್ಚ ಹುಚ್ಚಿ ನನಗಂತೂ ನೋಡಿಲ್ಲ ನಿಂದ್ರಾಗ ನನಗೆ ಆಗ್ಬಾರ್ದು ಐತೆ.
ಹೌದಾ?
ಫುಲ್ ಖುಷಿ. ಏನ್ ಹೇಳಿ ಹೋಯ್ತು ಹೊಡ್ತ ಏ ಏ ನನಗ್ ಖುಷಿ ಆಗದಟ್ಟ ನೋಡಿದೆ.
ಹಾ, ಹೌದ್ ಹೌದ್ ಹೌದು. ಸಮಾಧಾನ ಏಳ್ರ ಹುಟ್ಟಿದಾರ್ಗತೆ ಮಾಡ್ಬಾರ್ದು. ಸಮಾಧಾನ ಸಮಾಧಾನ ಒಂದ ಸಮಸ್ಯೆ ಐತೋಪ,
ಏನು ಎಂತದ್ ಏನು ಸಮಸ್ಯೆ ಅದು?
ಹೇಳ್ತಂತರಿ. ಏನಂದ್ರ ಈಗ ನಾನಂತೆ ರೊಕ್ಕ ಇಲ್ಲಿಗ
ಹಾ ಹಾ ಮತ್ತ
ಈಗ ಒಂದ್ ತೆವದಲ್ಲಿ ಬ್ಯಾರೆ ಕಡೆ ಐತೆ.
ಏನ್ ಆಡ್ತಾರ ಇದು ನೀನು? ಮತ್ತೆ ಇನ್ನು ತಗೊಂಡ್ ಹೇರ್ ಅಂದಿನ ಮತ್ತ ನಾ ಒಂದ್ ಕಾಳು ಉಪವಾಸ ಇಟ್ಕೊಂಡ್ ನಾ ಓಡಿ ಬಂದನ.
ಏ ಏ ಏ ಕುಂಡ್ರಿ.
ಏನ್ ಆಡ್ತಾರ ಇದು?
ಏ ಹೌದಲ್ಲ ಕಡೆ ಕೂತಾರ ಕುಂಡ್ರ, ಹಂಗ್ಯಾಕ ಅವಸರ ಮಾಡಕತ್ತಿ? ಕೂತಾರ ಕುಂಡ್ರ, ಹಂಗಿಲ್ಲ ಕುಂಡ್ರ ಒಂದಿಟ್ಟ ಸಮಾಧಾನ ತಗೋ.
ಮಾಡ್ಕೋದ ಇಲ್ಲೇ ದಗದ ಬಿಟ್ಟು ಬಂದನ ಈಗ.
ಈಗ ನಿನ್ನೇನ್ ಹಂಗ ಹಚ್ಕೊಡಂಗಿಲ್ಲ ಕುಂಡ್ರ.
ಹಾ
ಆದ್ರ ಒಂದ್ ಕೆಲ್ಸ ಆಗೈತಿ.
ಏನದು ಅಂತ ಹೇಳುವ
ಏನಂದ್ರ ಬ್ಯಾರೆ ಕಡೆ ಐತೆ, ನಾನ್ ಅಂತಕ್ಕಿಲ್ಲ ಅನ್ನೆ, ಈಗ ಬ್ಯಾರೆ ಕಡೆ ಐತೆ, ಅದನ್ನ ತಕ್ಕೋಬೇಕಾಗೈತಿ.
ಬಾಳ ತಗಿಡು ಬಾ ಈಗ, ಎಲ್ಲೈತದ?
ತೆಗಿನ ಸಮಾಧಾನ ಹಿಡಿ. ಅಲ್ಲಿ ಒಂದಿಟ್ಟ ಮಂದಿ ಇದ್ರ ನಾನ ಬಂದನ ಈಗ, ಅದಕ್ಕ ಕುಂಡ್ರ ಒಂದಿಟ್ಟ ಸಮಾಧಾನ ತಗೋ.
ಹಾ
ಏನ್ ಆ ಕಡೆದ ಹಸುಕೊಂಡ ಬಂದಿ ಏನ?
ಏ ನೀನು ಎಷ್ಟು ಖುಷಿ ಇವತ್ತು ನನಗಿದು ತಿನ್ನು ಹಾಂಬಲಾಗಿದೆ.
ಆ ತಿನ್ನೋದ ನನ್ನ ಖುಷಿ ನಿನಗ, ಹೌದಾ?
ಹಾ ಹಾ ಮತ್ತ ಮತ್ತ ನೀನ ಹೇಳ್ದವ ಎಲ್?
ಒಳ್ಳೆ ಮಾಡ್ರಲ್ಲ. ಆ ತಡಿ ತಡಿಲೇ ಮಲ್ಯ, ಹಂಗ್ಯಾಕ ಅವಸರ ಮಾಡಾಕತ್ತಿ? ರೊಕ್ಕ ಅಲ್ಲಿ ಬ್ಯಾರೆ ಕಡೆ ಐತಿ.
ಹ್ಮ್
ನಿನ್ನೆಲ್ಲ ನಾ ಎಲ್ಲ ತಿನ್ನಾಕ ಉಣ್ಣಾಕ ಚಿಕನ ಸರಿ ಎಲ್ಲಕ್ಕ ಕರ್ಸಿನ್ ಕರೆ, ಆದ್ರ ರೊಕ್ಕ ಅಲ್ಲಿ ಐತಿ, ಅಲ್ಲಿ ಮಂದಿ ಅದಾರ, ಅಲ್ಲಿ ನೋಡ್ತೀನ ಜರ, ಅಲ್ಲಿ ಮಂದಿ ಅದಾರ
ಹ್ಮ್ ಹೌದು, ಹೋಗಿ ನೋಡ್ಕೊಂಡ್ರೆ ಬರು ನಡಿ ಒಂದಿಟ ಒಂದಿಟ್ಟು ಹೋಗಿ ಹಾಕ್.
ನೋಡ್ಕೊಂಡ್ ಬರ್ನ. ಒಟ್ಟ ಅವ್ರ ಸಂಶಯ ಬರಬಾರ್ದು, ಮತ್ತ ಸಂಶಯ ಬತ್ತು ರೊಕ್ಕ ಹೋತ ಮತ್ತ.
ಏ ಒಟ್ಟ ತಗದ ಇಲ್ಲ ಬಾ, ಇಲ್ಲ ಬಾರು,
ಹಾ ನೀ ಅರ್ಜೆಂಟ್ ನೀ ಡ್ಯಾನ್ಸ್ ಮಾಡ್ಬೇಡ, ಗೊತ್ತ ಮಾಡ್ಕೊತಾರ ಅಲ್ಲಿ.
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ.
ಹಾ ಸುಮ್ಮನ ಬಾ ಆಟ. ಹಾ ಒಟ್ಟ ನೋಡಿಲಿ, ಒಟ್ಟ ನೋಡಿಲ್ಲ, ಒಟ್ಟ ಮೊದಲ ಖಾನಾವಳಿಗೆ ಹೋಗುನು.
ಇಲ್ಲಿ ಐತೆ ಏನ್ ದೂರ ಐತೆ ಇಲ್ಲಿ ಬಾ.
ಅಲ್ಲಿ ಐತಿ ಬಾ, ತೋರ್ಸುನ್ ಬಾ. ನೀ ನೀ ಬರೀ ಅವಸರದಾಗ ಬಾಳ ಇದು ಮಾಡಿದಾಗ ಕಾಣ್ತಿಪ್ಪ ಒಟ್ಟ.
ಹಗರ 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 ಇವತ್ತೈತೆ
ಮತ್ತ ನೋಡ್ದ ಮಂದಿಗೈಲಿ ಕಾಣ್ತ ತಿಳಿ ಬಿಡಂಗ ಇಲ್ಲ ಅವ್ರು ನಮ್ಮನ್ ಮಾತ್ರ, ಅವ್ರು ಇಸ್ಕೊಂಡ್ ಹೋಕ್ಕಾರ ನೋಡಲ್ಲಿ.
ಬಡ್ಡಿ ಅವತ್ತು ಬಡ್ಡಿ ಇವತ್ತ ಇವತ್ತು ಬಿಡುದ ಬೇಡ. ಇವತ್ತು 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 ಹಾದಿಯಲ್ಲಿ ಹೊಡಿನು
ಮುತ್ಯ ಕೊಡ ತಗೊಂಡ್ ಬರಾಕತ್ತಾನ, ಸುಮ್ ಬಾ ಆಟ.
ಬಿಡುವ ಬಿಡುದು ಅಂತ ನಂಗೆ ನನಗೆ ನಿದ್ದೆ ಐತಿ ಇವತ್ತ.
ಹಾ ಅಲ್ಲಿ ಐತಿ ಬಾ, ನೀ ಬಂದರ ಬಾ. ಹಾ ಏ ಎಷ್ಟ್ ತಿಂದಿ ಹೇಳ ಬಾ, ಗೊತ್ತೈತಿ ನನಗ.
ಏನ್ ಹೇಳಿ ಇದನ್ನ, ಇವತ್ತು ಏನ್ ಹೇಳಿ ಇದನ್ನ?
ಹಾ ಹಾ ಹೌದಾ?
ಅವಳ ಹಾದಿಯಲ್ಲಿ ಹಿಡಿದ ಅವಳು ಕ್ರಾಸಿಗೆ ಹೋಗುದ, ಅವಳು ಎನ್ನ ಚಂದಾಗಿ ತಗೋದ ಬ್ಯಾಡ ಇವತ್ತ ಬಡಿದ.
ಹಾ ಹಾ ಹೌದಾ? ಎಷ್ಟು ತಿನ್ನಾಕ ಕೆಟ್ಟಿದ್ಯಪ್ಪ.
ಹಾ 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 ಹಾ
ಇಲ್ಲ ಬಾ ಇಲ್ಲಿ ತೋರಿಸ್ತಾನ. ಮಂದಿ ಆ ಕಡೆ ಕಡೆ ಅದಾರ, ಒಂದಿಟ್ಟು ಸಾವಕಾಶ ನೋಡ್ಬೇಕ ನೀ ನೋಡಲಾರ ಮತ್ತೆ. ಹಾ ಒಂದಿಟ ಒಂದಿಟ ನೋಡ, ಒಂದ್ ಸ್ವಲ್ಪ ಸಾವಕಾಶ ನೋಡಿ ಬಾ, ತೋರಿಸ್ತಾನ ಬಾ.
ಹೌದಲ್ಲ, ಹೌದು
ಅದ್ರ ಕಡೆ ಭಾಳ ನೋಡಕ್ ಹೋಗ್ಬೇಡ.
ಹೌದು,
ಐತಿಲ್ಲ ಅಲ್ಲಿ ಐದ್ನೂರ್ ನೋಟ ಐತಿ.
ಐತಿ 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 ಬದುಕೈತಿ ಬದುಕೈತಿ.
ಹ್ಮ್ ಹೊಸಾದ ಐತಿ, ಅವಳು ಕೊಯ್ಟಿ ಐತಿ. ಹೆಂಗಾರ ಮಾಡಿ ತಕ್ಕೊಳ್ಳೋಣ ಅದನ್ನ.
ಬಾ ಬಾ, ಇಲ್ಲಿ ಇಲ್ಲಿ ಬಾನಿ, ಇಲ್ಲಿ ಬಾನಿ, ಐತಿ ಬಾನಿ.
ಒಂದಿಟ ಅವಸರ ಮಾಡಕ್ ಹೋಗ್ಬೇಡ ನೀ. ಹಾ ಐತಿಲ್ಲ? ಹಾ ಒಟ್ಟ ಸುಮ್ಮನ ಬಾ. ಮತ್ತೆ ಡ್ಯಾನ್ಸ್ ಮಾಡ್ದ ಅಲ್ಲಿ ಗೊತ್ತಾಕತ್ತೆ ಅಂತ ಹೇಳಕತ್ತ, ಮತ್ತೆ ಡ್ಯಾನ್ಸ್ ಮಾಡಾಕತ್ತೆ.
ಆತ್ ಬಾ, ಇಲ್ಲಿ ಮುಗ್ದೈತಿ ನೋಡಿ.
ಬಾ
ಹಾ ಹಾ ಮೊದಲಿನ ಯಾಕ ರೊಕ್ಕ ಕೈಯಾಗ ಬರ್ಲಿ.
ನೀನು ಬೆಂಕಿಲಿ ನೀ ನನಗ ನೋಡಿಲ್ಲ ಏನ್ ಹೇಳಿದನ ನೀನು ನನ್ನ ಪಾಲಿಗೆ ದೇವ್ರ ಇದ್ದಂಗ ನೀವತ್ ನನಗ.
ಅದಕ್ಕ ಅದಕ್ಕ
ಏನ್ ನೋಡಿಲ್ಲ ಇವತ್ತ ಅಯ್ಯೋ
ಒಂದ್ ಈಟ್ ಸಮಾಧಾನ ಹಿಡೀನಿ ನೋಡ್ಬೇಕಾರ.
ಪಟ್ಟ ಹೋಗುಣಲಿ ಪಟ್ಟ ಹೋಗುಣು ಲಘು ಲಘು ಮಂದಿ ಮಂದಿ ಇದು ಮಾಡಕತ್ತಾರು.
ಅಲ್ಲಿ ಅಲ್ಲಿ ಮಂದಿ ಅದಾರ, ಆ ಎದಾಳ ಅಲ್ಲಿ ಒಬ್ಬಾಕಿ ಬಡ್ಡಿಗೆ ತಗೊಂಡ್ ತಿರುಗಾಡು ಇಬ್ಬರನು ಬರ್ತಾ ತಿಳಿನಿ.
ಏ ಬಿಡುದು ಬೇಡ, ಏ ನೋಡುನು ಇವತ್ತೈತ್ಲೆ ಬಿಡುದು ಬೇಡ, ಬಾನಿ ಸುಮ್ ಕುಂದ್ರ.
ಒಂದ್ ಈಟ್ ಸುಮ್ಮ ಕುಂಡ್ರ, ಒಂದ್ ಈಟ ಸಾವಕಾಸ. ಹ್ಮ್ ದೋಸ್ತ ನಿನ್ನೆಲ್ಲ ಕರ್ಸಿನ್ ಕರೆ ಮಂದಿ ಹೋಗ್ವಾದ.
ಹಾ ಹಾ ಹಾ
ಒಂದ್ ಕೆಲ್ಸ ಮಾಡ, ನೀನು ಈಗ ಮನಿಗ್ ಹೋಗ, ಮಂದಿ ಹೋಗಾನ ಫೋನ್ ಮಾಡ್ತಾನ, ಅವಾಗ ಬಂದ್ಬಿಡ್ನಿ.
ಹಾ ಹಾ ಯಾರನ್ನ ನೀನು ಅರ್ಸಾವಣಿ ಗುಮ್ಮ ನೀನ ಹೋಗ್ಲ, ನಾನ ಕೊಡ್ತಾನ.
ಏ ನೀ ನೀವು ನೀವು ಹೋಗ ಮನಿಗ್ ಫೋನ್ ಹಚ್ತಾನ, ಒಂದ್ ಎರಡ್ ನೂರ್ ರೂಪಾಯಿ ಉಳ್ದಿರ್ತಾವ, ಬಾಳ ಅದ್ರ ಒಂದ್ ಬೀರ್ ಕುಡುದ್ ಹೋಗಾಕತ್ತ, ನೀ ಹೋಗ.
ಅದೇನ್ ದಗ ಅದನ್ನೇನು ದಗದ ಇಟ್ಕೋಬೇಡ, ಅದ್ನೇನು ಅದನ್ನೇನು ಉಸಾಬರಿ ಬೇಡ. ಇದಲ್ಲ ನಾನು ನೋಡಿನಿ ಹಂಗಾರ, ನೀನ ಹೋಗ್ಬಿಡು.
ಯಾರ ನಾ ಫಸ್ಟ್ ನೋಡಿನಪ್ಪ.
ಆಗುದಿಲ್ಲ ದೋಸ್ತ, ನೀ ಏನ್ ಬೇಕಾದ್ ಮಾಡ್ಕೋ.
ಏನ ಆಗುದಿಲ್ಲ ಅಂದ್ರ ಆಗುದಿಲ್ಲ.
ಇವತ್ತು ಇವತ್ತು ಬಡಿಗೆ ಬಡಿಗೆ ಆಡಾಡ್ಲಿ.
ಯಾರು ನಾ ಫಸ್ಟ್ ನೋಡಿನ ಅದನ್ನ.
ಏ ಏನು ನೀನು ಮತ್ತ ನೋಡಿಲ್ಲ, ಬುದ್ಧಿ ರಗತನ ಹೋಗುತ್ತನ ಮತ್ತ ನಾ ಬಿಡುದಿಲ್ಲ ಮತ್ ನಾ ಬುದ್ಧಿ ನೋಡಿಲ್ಲ.
ಆ ನಡ್ಯಂಗಿಲ್ಲ ಹಾ ಹಾ ಬೇಕಾದ್ ಮಾಡಿ, ನಾ ಮೊದಲ್ ನೋಡಿನ ಅಲ್ಲಿ ಮೊದಲ.
ಅಲ್ಲೋಲ್ ಅಲ್ಲೋಲ ಆಗ್ಲಿ ಇವತ್ತ.
ಯಾಕ ನಾ ಮೊದಲ್ ನೋಡಿನಿ, ಮನಿಗ್ ಹೋಗ.
ಏ ಆಗುದಿಲ್ಲ ಅಂದ್ರ ಆಗುದಿಲ್ಲ ಮತ್ ಹೇಳ್ತಾನ.
ಯಾ ಹಾ ನಡ್ಯಂಗಿಲ್ಲ. ಹಾ ಹಾ ನಡ್ಯಂಗಿಲ್ಲ ತಮ್ಮ, ಶಾನೆ ಆಗ್ಬೇಡ, ನೀ ಹೋಯ್ ಬಾ ನಿಮ್ ಮನಿಗೆ.
ಬೇಕಾಟ ಮಂದಿ ನೀನು ಹೋಗುವ, ನಾ ಇಲ್ಲೇ ಕೂತಿರ್ತೇನ.
ಹಾ ಯಾರ?
ಇದು
ಏ ಅದೇನಿಲ್ಲ, ಫಸ್ಟ್ ನಾನ್ ನೋಡಿನಿಲ್ಲೋ.
ನಿಂತು ಕೂಗಿ ಬಿಡ್ತಾನ ಮತ್ತ ಮಂದಿನ ಸದ್ಯ ಇಲ್ಲಿ ರೊಕ್ಕ ಐತಿ ಅಂತ ಹೇಳಿ ಮತ್ತ ನಾ ಸುಮ್ಕನಿ ಮತ್ ನೀ ಅಂತ ಮತ್ ನಾ ನಿನಗೂ ಆಗಿ.
ಏ ನೀ ಗತ ಮಾಡ್ತೀನಿ. ಸಮಾಧಾನ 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 ತಗೋ. ಒಂದ ಕೆಲ್ಸ ಮಾಡಿ, ಬಾಳ ಇದನ್ ಮಾಡಕ್ ಹೋಗ್ಬೇಡ.
ಹಾ ಹಾ
ನಾ ನಿನ್ಗೆ ಎರಡ್ ನೂರ್ ರೂಪಾಯಿ ಕೊಡ್ತೇನ, ತಗೊಂಡ್ ಸುಮ್ಮನೆ ಮನಿ ಕಡೆ ಹೋಗ್ಬಿಡ್ನಿ, ನಿಂದ್ರ ಬೇಡ.
ಹ್ಮ್ ಬಾ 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 ಅಗದಾಳ ಹೆಂಗ ನೋಡು ಹೊತ್ತ ಇದಲ್ಲ.
ಹಾ ಹಾ ಹೌದಾ,
ನಾನ ಮುನ್ನೂರು ರೂಪಾಯಿ ಕೊಡ್ತೀನಿ, ನೀನ ಬಿಟ್ಟು ಹೋಗಿ ನೋಡುನು.
ಕೊಡ ತೆಗಿ, ನನಗೇನ ಹೋಗ್ಬಿಡ್ತೇನ.
ತಗೊಂಡ ಬಿಡ.
ಹಾ ಕೊಡ, ಆಗ ಹೋಲ್ ನಿಂದು.
ಆಯ್ತು ನಿಂದ್ರ ತಗೋತಾನ ನಿಂದ್ರ ಮಗನ.
ಹಾ ತೆಗಿ, ಆಯ್ತು, ನಾ ಯಾರ ಹೋಗ್ಕನ. ಹಾ ಕೊಡ, ಮುನ್ನೂರು ರೂಪಾಯಿ ಕೊಡ ನೀ. ಆಯ್ತ ನಾ ಹೋಗ್ಕನು ನೀ.
ಯಪ್ಪೋ ಆತ ಆತ.
ಏನು
ಇನ್ನು ಒಟ್ಟ ಇದು ಎರಡ್ ನೂರು ಇದು ನೂರು ರೂಪಾಯಿ ಕಡಿಮೆ ಐತಿ
ಏನ ಆಗುದಿಲ್ಲ, ನಾನೇ ಎರಡ್ ನೂರ್ ರೂಪಾಯಿ ಕೊಡ್ತೀನಿ, ತಗೊಂಡ್ ಹೋಗ್ಬಿಡ್ನಿ.
ನನಗೂ ಆಗುದಿಲ್ಲ.
ಏನ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಇದು ಐತೆ ಒಂದ ನೂರಲ್ಲ ಐತೆ ಮನಿಗೆ.
ಏ ಇಲ್ಲ ಒಲ್ಪನ ಒಲ್ಲೆ ಒಲ್ ಒಲ್ ಒಲ್ಲೆ.
ಇದನ್ ತಕೊಂಡ್ಮೇಲೆ ಒಂದ್ ನೂರು ರೂಪಾಯಿ ಕೊಡು.
ನೀ ಮೂರ್ ನೂರ್ ರೂಪಾಯಿ ಕೊಟ್ರ ಕೊಡ, ಇಲ್ಲಕಂದ್ ಮನಿ ಆಯ್ತ.
ಬಸ್ಸ ಮತ್ ನೋಡಿಲ್ಲ ಮತ್ ಇವತ್ತು ನಿನ್ನ ಮತ್ತೆ ಮತ್ ಉಳ್ಸುದಿಲ್ಲ ಏನ್ ಮಾಡ.
ಏನ್ ನಡ್ಯಂಗಿಲ್ಲ. ಹಾ ಹಾ ನಡಿದಿಲ್ಲ ಅಂದ್ರ ನಡಿದಿಲ್ಲ, ಅದನ್ನ ಹೇಳ್ಬೇಡಿ. ಹಾ ಹಾ ಯಾಕ ನಾ ಫಸ್ಟ್ ನೋಡಿನಿಲ್ಲ.
ಹಾ ಎಲ್ಲ ಆ ಸುಳಿ ಮಕ್ಳು ಜಗಳಾಡ್ತಾರ ಇಲ್ಲಿ. ಯಾವಪ್ಪ ಇವ? ಯಾರಿವ? ಥೋ ಲೇ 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 ಏ ಹುಚ್ಚ ಮಕ್ಕಳ್ರೆ, ಏ ಏ ಏ ಏ ಏ ಏ ಬಿಡ್ರಿ, ಏ ಏ
ಏ ಬಿಡನಿ ಕಾಕ, ನಾ ಹೇಳಿನಲ್ಲ ನಿನಗ? ಹಾ, ನಾ ಹೇಳಿಲ್ಲ ನಿನಗ? ಏ ಏ
ತೆಗಿಲಿ ಸುಮ್ಕೊಂಡ್ರ
ಹುಚ್ಚ ಮಕ್ಕಳ್ರೆ, ಇದೇನ್ ದಾರ್ಯಾಗ ನಿಂತ್ಕೊಂಡು ಹುಚ್ಚ ಮಕ್ಕಳ್ರೆ, ಊರ್ ಕಿಮ್ಮತ್ತ ಇವ್ರಿ ಮಂಗೆ ಸುಳಿ ಮಕ್ಕಳ್ರೆ ನೀವು.
ಉಳಿದು ಬಿಡ್ತೇನೆ
ಅರೆ ಏನ್ರಿ ಎದಕ್ಕ? ಏನಾತೋ? ಏ ಏನಾತೋ? ಏ
ಏ,
ಏನಾತು?
ಆ ನಮಸ್ಕಾರ ರೀ ಚೆನ್ನಪ್ಪ ಕಾಕಾರ.
ನಮಸ್ಕಾರ. ನಮ್ ಆ ಕಾಕಾರ ಅಲೇ ನೀನು ಕಾಕ ಇದ್ದಂಗದಿ, ಉಚ್ಚರಿಸಿಕೊಂಡ ಕಾಕ ಆತಿ ನೋಡಿ.
ಹಾ, ನೀವು ನಮ್ ಕಾಕ ಇದ್ರ ಅದಕ್ಕೆ ಯಾಕ ಅಂತ ತಿಳ್ಕೊತೀರಿ
ಅಲ್ಲ ಏನ ಏನ್ ಸಮಸ್ಯೆ ಏನಂತ ಹೇಳ್ ಹೇಳ್ತೀನಿ ನೀವು?
ಕಾಕ? ಒಂದ ಸಮಸ್ಯೆ ಐತೆ, ಅದಕ್ಕ ಜಗಳ ಆಡಕತ್ತೀವ.
ಏನ್ ಸಮಸ್ಯೆ? ಹಾ ಹಾ
ಏನಂದ್ರ ಅಲ್ಲಿ ಒಂದ್ ತವದಲ್ಲಿ ರೊಕ್ಕ ಐತಿ.
ರೊಕ್ಕ ಎಲ್ಲಿ?
ಹಾ, ಅಲ್ಲಿ ಒಂದ್ ತವದಲ್ಲಿ ಐತಿ.
ಕರೆ ಹೇಳ ಮತ್ತ.
ಹಾ ಐತಿ, ಐದ್ನೂರ್ ನೋಟ್ ಐತೆ.
ಹಾ ಹಾ
ಅದನ್ನ ಅಲ್ಲಿ ಮಂದಿ ಅದಾರ, ಅದಕ್ಕ ಆ ಮಂದಿ ಹೋಗೋಣ.
ಎಲ್ಲಿ ಅದು?
ಅಲ್ಲಿ ಐತಿ, ತೋರ್ಸ್ತೀನ. ಅಲ್ಲಿ ಐತಿ, ಅಲ್ಲಿ ಮಂದಿ ಹೋಗೋಣ, ಅದನ್ನ
ಹಾ
ಬಂದ
ತಕೊಂಬರ್ಬೇಕ.
ಅಲ್ಲಿ.
ನಾನು ಮೊದಲ್ ನೋಡಿನಿ, ಇವ ಅದಾನ, ಇವ ಇವನ ನನಗ ಅರ್ಧ ಕೊಡನಕತ್ತಾನ ಅದ್ರಾಗ.
ಹಾ
ಇದ ಆ ಇವ ಅನ್ನಕತ್ತಾನ ಇವ.
ಯಾವ?
ನನಗ ಮತ್ತ ನಾನ್ ನೋಡಿನಿ ಅದಕ್ಕೆ ಕೂತಾವ ನೋಡ್ರಿ ಹಿರಿಯಾರ.
ಯಾರ ಫಸ್ಟ್ ನಾ ನೋಡಿನಿ.
ತಡ್ಕೋ ತಡ್ಕೋ,
ಹಾ
ಹ್ಞೂ ಹ್ಞೂ ಕೇಳ್ರಿ ಅವ್ರ ಕೇಳ್ರಿ, ಅವನ ಕೇಳ್ರಿ ಅವನು
ನಿನ್ ಕೂಡ ಮಾತಾಡ್ತೀನಿ, ತಡ್ಕೋ ಮೊದ್ಲೇಕ. ಅವಂದ್ರ ಕೇಳಿ, ನಿನ್ ಕೇಳ ಇನ್ನ ಅವನ. ಹಾ ಹೇಳ.
ನೋಡ ಕಾಕ, ನಾ ಮೊದಲ ಬಂದಿನಿ, ಅಲ್ಲೇ ಐದ್ನೂರ್ ರೂಪಾಯಿ ನೋಟ್ ಇತ್ತ.
ಹಾ ಹಾ ಹ್ಮ್ ಹಾ
ಇವ ಬಾ ಅಂದ್ರ ಹಂಗ ಬರ್ಲಿಲ್ಲ ಇವ. ಏನಾರ ತಿನ್ನಾಕ ಕುಡಿಯಾಕ ಐತ ನನ್ನ ಓಡಿ ಬಂದಾನ.
ಹ್ಮ್
ಈಗ ಅಲ್ಲೇ ಐದ್ನೂರ್ ರೂಪಾಯಿ ಐತಿ. ಈಗ ನಮ್ಮ ಮಂದಿ ಹೋಗೋಣ, ಫೋನ್ ಹಚ್ತೀನಿ, ಹೋಗಂದ್ರ ಹೋಗುವಲ್ಲ ಅವ.
ಎಷ್ಟೈತೆ ಅದು?
ಐದ್ನೂರ್ ರೂಪಾಯಿ, ಐದ್ನೂರ್ ರೂಪಾಯಿ.
ಐದು ನೂರ?
ಹಾ,
ಗುಮಾವ
ಹಾ ಬರೀ ಹಾ
ಅದಕ್ಕ ಐತ್ ಕಾಕ, ಅದನ್ನ ತಕೊಂಡ್ ಬರ್ಬೇಕಾಗೈತಿ.
ಕುಂದ್ರಿ, ಅವ ಗುಮ್ತಾನ
ಹಾ
ಅಲ್ಲೇ ಮಂದಿ ಐತಿ.
ಕುಂದ್ರಿ.
ಈಗ ಹೋಗಿ ನಿನಗ್ ತೋರ್ಸನ, ನೀ ಒಂದ್ ಸುಮ್ ಸ್ವಲ್ಪ ಸಾವಕಾಶ ನೋಡಿ ಬಾ ನೀ.
ಹಾ ಒಂದ್ ಕೆಲಸ ಮಾಡ್ಲಾ?
ಏನ?
ಎಲ್ಲೈತೆ ನನಗೆ ಹೇಳು, ನಾಗರಿಕ ತಗೊಂಡ್ ಹೋಗ್ತಾನೆ ಮುಂದೆ ಬಾಣಿ.
ಆ
ಗುಮಾವ ಗುಮಾವ
ನಾವು ಹಂಗಲ್ಲದೆ ನೀ ಸುಮ್ಮನಿರು ಮೊದ್ಲೇ, ಸುಮ್ಮನಿರ್ಲಿ ಹೇಳ್ತಾನೆ.
ಗುಮಾವ ನಾವ ಜಗಳ ಆಗತ್ತೀವ.
ಇಬ್ಬರು ಕೂಡಿ ತಗೊಂಡ್ ಹೋಗ್ಕೊಂಡು ಸುಮ್ಮನಿರ್ಲಿ, ನೀ ಗೊತ್ತಾಗೋದಿಲ್ಲ.
ಯಪ್ಪ, ಇದೇನಾಯ್ತು ಅಲ್ಲ, ಇದು ಏನಾಯ್ತು ನಿಮ್ಮದು?
ಹಾ
ಕಾಕ ನೀ ನಮ್ಮ ನಮ್ ಕಾಕ ಅದಿ.
ಮತ್ತೆ ಕಾಕಾ ತಂದೆ ನೋಡುವ.
ಯಾ ನಮ್ ಕಾಕ
ಏ ಕೆರ್ತು ನೀನು ಕಾಕಾ ಕಾಕಾ ಅಂತ ಹೇಳಿ ನಮ್ಮ ಕಾಕ ನೀ ಅದಿ.
ಕಾಕ ನಾನ್ ನಿಮ್ ಕಾಕ ಅದನ್ನ ನೀ ಅಲ್ಲಿ ಅವ್ನ ಕೂಡ ಯಾಕೆ ಸಂಬಂಧ ಬಂದ್ರ ಬಾ ಇಲ್ಲಿ.
ಸಮಸ್ಯೆ ಮುಗಿಸ್ಕೊ.
ನಿನಗ ತೋರ್ಸನ, ಅವು ಇದನ್ ಮಾಡ್ಬೇಡ ನೀ.
ಹಾ ಏನ್ ಮಾಡ್ಬಾರ್ದು?
ನಾವು ತಗೋಣ, ಅವ್ ಹೇಳ್ಬೇಡ.
ಹಾ
ಏ ಗುಣಗುಣ ಏನು ಇಲ್ಲ, ಇದ್ರ
ಹಾ
ಏ ಇಲ್ಲ ಇಲ್ಲ ಇಲ್ಲ,
ಬದಲಾಗಬೇಕದ.
ಏ ಗಪ್ಪು ಗಪ್ಪಲೇ ಗಪ್ಪ ಗಪ್ಪಲೇ ಗಪ್ಪ.
ಏ ಗುಣಗುಣ ಏನು ಇಲ್ಲ, ಗುಣಗುಣ ಏನು ಗುಣಗುಣ ಏನಿಲ್ಲ.
ಅರ್ಥ
ಇಲ್ಲ ಎಟ್ಟ ಮಾತಾಡ ಮತ್ತಿದೇನು ಮತ್ ನೀನು ಕೊಡತ್ತೆ ನಿಂತಿಲ್ಲ ಬಗೆಹರ್ಸ ಮಾತ.
ಏ ಹುಚ್ಚ ಬಗೆಹರಿಸ್ಲೇ ಹೋಲೆ ಮನಿ ಕಡೆ. ಏನ್ ಅವನ ನಿಮ್ಮ ಸುಮ್ಮನೆ ನಾವು ಹುಡ್ಕೋತಿಲ್ಲ.
ಏನ್ ಗುಣಗುಣ ಇಲ್ಲ, ಇಲ್ಲ ಗುಣಗುಣ ಗುಣಗುಣ ಏನು ಇಲ್ಲ.
ಊರ್ ಕಿಮ್ಮತ್ ತೆಗಿತೀರಿ ನೀವು ಬರ್ದಾರೆ ರೋಡ್ದಲ್ಲಿ ಮುಕ್ಕಳ ಸೊಕ್ಕ ಮಕ್ಕಳೇ ನಿಮ್ಗೆ ಇಬ್ಬರಿಗೆ. ಮತ್ತ
ದೇತು ದಿಲಾತು ಕರ್ನೆ ಮಾಡತ್ತ
ಯಾಕ ಈಗ ನಾ ಹೇಳಿದಾಗ ಮಾಡ್ತಿಲ್ಪ ನೀನು.
ಅಟ್ಮಣ್ಣ.
ಹಾ ಈಗ ಹೋಗಿ ಮಂದಿದಾರ ಅಲ್ಲಿ ನೋಡ್ಕೊಂಡ್ ಬರುನು.
ಹಾ ಹಾ
ಒಟ್ಟ ಸಿಂಪಲ್ ಒಂದ್ ಸ್ವಲ್ಪ ನೋಡ್ಕೊಂಬ.
ಹಾ
ಹಾ ನೋಡ್ಕೊಂಬಂದ ಹಿಕ್ಕಟ್ಟ ತಕೊಂಡ ನಾವ ಬೆಳಿಗ್ಗೆ ಕಡೆ ಎಸ್ಕೇಪ್ ಬಾ ಬಾ ತೋರ್ಸಣ್ಣ.
ಅಟ್ಮಣ್ಣ. ಅಶ್ವಿನ್ ಡಾಬಾ, ಅಶ್ವಿನ್ ಡಾಬಾ.
ಅಶ್ವಿನಿ ಆಕ್ಯಾ ನಮ್ಮ ಇದು ಬಾ ಬಾ ಸರ ಬಾ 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 ಬಾ.
ಏ ಸುಮ್ಮನೆ ಇಲ್ಲೇ ಹೋಗೋಣ. ಡಾಬಾ ಹೆಸರ್ಲಿ ಅದು.
ಏನ್ ಬಗೆಹರಿಸಿದ್ರ?
ಏ ಏನಿಲ್ಲ ಅಣ್ಣ ನೀನು.
ನೋಡಪ್ಪ, ಇಬ್ಬರಿಗೆ ಬರೋಬ್ಬರಿ
ಹಾ
ಹಾ
ಸಮ ಮಾಡಿ ಕೊಡ್ತಾನಲ್ಲ.
ಹಾ ಹಾ ಮಾಡ್ ಮಾಡ್.
ತೂಕ ಚಲೋ ಮಾಡ.
ಹಾ ಹಾ
ತೂಕ್ ಹಿಂಗ ಇರ್ಬೇಕ, ಹಿಂಗ ಇರ್ಬೇಕು, ಹಿಂಗ ಇರ್ಬಾರ್ದ.
ಹಾ ಹಾ ಮತ್ತ ನಡುಗುಮ್ಮ ಬೇಡ.
ಬಾ.
ಏ ನೀ ರೊಕ್ಕ
ರೊಕ್ಕ ಇಲ್ಲ, ದೂರ ಐತನ ಮತ್ತ?
ಇಲ್ಲೇ ಐತಿ, ಇಲ್ಲೇ ಐತಿ.
ದೂರ ಐತಿ ರೊಕ್ಕ.
ಐತಿ ಬಾ, ಮಂದಿ ಅದಾರ ಅಲ್ಲಿ. ನೀನು ಅವಸರ ಮಾಡ್ತಿಲ್ಲ ಅವ್ನ ಗಟ್ಟೆನ.
ಏ ಬಾ ಬಾ, ಸುಮ್ ಬಾ, ಸುಮ್ ಬಾ, ಬಾ.
ಹ್ಮ್ ಏ ಬೇಡ
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ.
ಬೇಡ ತೋರ್ಸ್ ಈಚಕ್ ಬೇಡ ಕಾಕ.
ಎಲ್ಲಿ ಐತಿ?
ನೀ ಡಬಲ್ ಟ್ರಿಬಲ್ ಅದಿ, ನಾವೆಲ್ಲ ಮೊದ್ಲ ಸೇವಾದ ಗತಿ ಅದ.
ಪಟಕ್ನ ಹೇಳ, ಪಟಕ್ನ ಎಲ್ಲಿ ಐತಿ ಹೇಳ, ಎಲ್ಲಿ ಐತಿ ಹೇಳ.
ಅಲ್ಲಿ ಐತಿ ಸುಮ್ಮರ್ ನೀ.
ಏ ಸುಮ್ ಬರೇ, ಅಲ್ಲಿ ಮಂದಿ ನೋಡ್ತಾರ, ಸುಮ್ ಬಾ, ಸುಮ್ ಬಾ ಲೇ, ಮಂದಿ ನೋಡ್ತಾರ.
ಅಲ್ಲಿ ಡ್ಯಾನ್ಸ್ ಮಾಡಕತ್ತಾರ ನೋಡ, ಮಂದಿ ನೋಡಕತ್ತಾರ ಇಷ್ಟ ಹೇಳ್ತಾನ ಮತ್ ನಮ್ ಕಾಕ.
ಸತ್ತಿದಿ ಸತ್ತಿ.
ಹಾ
ಇಲ್ಲ ಇಲ್ಲ ಬಾ, ಇಲ್ಲ ಇಲ್ಲ ಬಾ, ನನಗ್ ಖುಷಿ ಆಗೈತು.
ಅಲ್ಲಿ ಮಂದಿ ಅದಾರ ಕಾಕ.
ಹಾ
ಒಬ್ಬ ಪಿತ್ತುವುದು ಅಜ್ಜ ಅದಾನ ಅಲ್ಲಿ ದೂರ. ಒಟ್ಟ ಸುಮ್ಮನ.
ಹ್ಮ್ ಅಲ್ಲಿ ಹಾ ಪಿ ಪಿ ಅಂತ ಕೇಳ್ತಾರದ.
ಹಾ ಒಟ್ಟ ಸುಮ್ಮನ ಕೈ ಮಾಡ್ಬೇಡ ನೀ.
ಹಾ ಹ್ಮ್ ಹ್ಮ್ ಹ್ಮ್
ಒಂದಿಟ್ಟ ತೋರ್ಸನ ಸಾವಕಾಶ ನೋಡು ಒಂದಿಟ್ಟ.
ಎಲ್ಲೈತದು?
ಅಲ್ಲಿ ನೋಟ ಈಚಕ್ ಬೇಡ ಕಾಕ.
ಇಲ್ಲ ಬಾ, ಎಲ್ಲಿ ಐತಿ?
ನೀ ಡಬಲ್ ಟ್ರಿಬಲ್ ಅದಿ, ನಾವೆಲ್ಲ ಮೊದ್ಲ ಸೇವಾದ ಗತಿ ಅದ.
ಪಟಕ್ನ ಹೇಳ, ಪಟಕ್ನ ಎಲ್ಲಿ ಐತಿ ಹೇಳ, ಎಲ್ಲಿ ಐತಿ ಹೇಳ.
ಅಲ್ಲಿ ಐತಿ ಸುಮ್ಮರ್ ನೀ.
ಏ ಸುಮ್ ಬರೇ, ಅಲ್ಲಿ ಮಂದಿ ನೋಡ್ತಾರ, ಸುಮ್ ಬಾ, ಸುಮ್ ಬಾ ಲೇ, ಮಂದಿ ನೋಡ್ತಾರ.
ಅಲ್ಲಿ ಡ್ಯಾನ್ಸ್ ಮಾಡಕತ್ತಾರ ನೋಡ, ಮಂದಿ ನೋಡಕತ್ತಾರ ಇಷ್ಟ ಹೇಳ್ತಾನ ಮತ್ ನಮ್ ಕಾಕ.
ಸತ್ತಿದಿ ಸತ್ತಿ.
ಹಾ
ಇಲ್ಲ ಇಲ್ಲ ಬಾ, ಇಲ್ಲ ಇಲ್ಲ ಬಾ, ನನಗ್ ಖುಷಿ ಆಗೈತು.
ಅಲ್ಲಿ ಮಂದಿ ಅದಾರ ಕಾಕ. ಒಬ್ಬ ಪಿತ್ತುವುದು ಅಜ್ಜ ಅದಾನ ಅಲ್ಲಿ ದೂರ. ಒಟ್ಟ ಸುಮ್ಮನ.
ಹ್ಮ್ ಅಲ್ಲಿ ಹಾ ಪಿ ಪಿ ಅಂತ ಕೇಳ್ತಾರದ.
ಹಾ ಒಟ್ಟ ಸುಮ್ಮನ ಕೈ ಮಾಡ್ಬೇಡ ನೀ.
ಹಾ ಹ್ಮ್ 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 ಹ್ಮ್
ಒಂದಿಟ್ಟ ತೋರ್ಸನ ಸಾವಕಾಶ ನೋಡು ಒಂದಿಟ್ಟ.
ಎಲ್ಲೈತದು?
ಅಲ್ಲೇ ನೋಟ ತಡಿ ಕಾಕ, ತೋರಿಸ್ತಾನ ಮಂದಿ ಅದಾರ ಒಂದಿಟ್ಟ ಗಪ್ಪರ ಸಾವಕಾಶ
ಹ್ಮ್
ಎಲ್ಲಿ ಐತಿ ಅದು? ಎಲ್ಲಿ ಐತಿ?
ಸಾವಕಾಶ ಬಾನಿ.
ಎಲ್ಲಿ ಐತಿ ಹೇಳ, ಎಲ್ಲಿ ಐತಿ ಹೇಳ.
ಯಾವ ಕುತ್ತಿಗೆ ಚಿಕ್ಬೇಡ ಅಲ್ಲಿ ಐತಿ ಗಪ್ ತೋರಿಸ್ತಾನ ಒಂದಿಟ್ಟ ನೀ ಸಮಾಧಾನ ಹಿಡ್ಕ.
ರೊಕ್ಕ ಬೇಕಾಗೈತು. ಎಲ್ಲಿ
ಅಲ್ಲಿ ಐತಿ, ಇಲ್ಲಿ ತೆಳಗ್ ನೋಡ.
ಎಲ್ಲಿ?
ನಾ ಈಗ ದನ ಕಾಣ್ತೈತಿ, ನೀ ಎತ್ತರ ತೆಳಗ್ ನೋಡ. ಹಾ ಬಾ ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಬರ್ರಿ ಬರ್ರಿ ಹ್ಮ್ ಐತಪ್ಪ, ಐತಪ್ಪ, ಐತು ಐತು
ಐತಿಲ್ಲ.
ಬರ್ರಿ.
ಐತು. ಮಂದಿರ ಬಾಳ ಅದಾರ ನೋಡ್ಲಿ, ಅಲ್ಲಿ ಯಾರ ಕೂತಾರ.
ಬ್ಯಾಡ ಬಾ ಕಾಕ, ಬ್ಯಾಡ ಬಾ ಕಾಕ, ಈಗ ಕಾಕ ಬ್ಯಾಡ ಬಾ.
ಅಲ್ಲ ಕಾಕನ ನೋಡತ್ತಾನ, ನೋಡತ್ತಾನ ಕಾಕ, ಅಲ್ಲಿ ನೋಡತ್ತಾನವ. ಮಗನ, ನನ್ನ ಮಗ ಲೇ, ಎಂತ ಹೆಲ್ಪ್ ಮಾಡಿದ್ವು ಮಗನ, ಏಸಿ ಮಾಡಿದ್ ಹೋಗಿ ನಾವು ಇವತ್ತು.
ಹ್ಮ್ ಅಯ್ಯ ಬಾ. ಆ ಕಾಕ
ಹಾ ಹಾ ಏನ್ ಹೇಳ್ತಾನ
ಹಾ ಕಾಕ ಹಾ
ಏ
ಮಗನ?
ಹಾ ಕಾಕ ಹಾ ಕಾಕ
ಮಗನ
ಇಟ್ಟೋತನ ಮಗ ಮಗ ಅಂತ ನಾಕತ್ತೈತಿ. ಇದೇನಿದ್ ಇಬ್ರು ಜಗಳಾಡ್ಕೊತ ಬರಾಕತ್ತಿದ್ರಿ?
ಯಾಕೋಲೇ?
ಯಾಕೆ ಇಟ್ಟೋತನ ಮಗ ಮಗ ಅಂತಿದ್ಲ?
ಏ ತಂದೆ ಮಕ್ಕಳು ಜಗಳ ಹಚ್ಚಿದ ಔಚುತ್ತ ಮಗನ. ನನ್ನ ಮಗ ಇದ್ದಂಗ
ಹಾ ಹೌದ್ ಮಗ
ಅಯ್ಯ ಬಾ.
ಕಾಕ ಅಂದಂಗಿಲ್ಲ ಅವ.
ಮತ್ತ ಕಾಕ ಮಕ್ಕಳು ಅಂತ ಹಿಂದಾಡೆ ಇದ್ದ, ಈಗ ಸಣ್ಣ ಕಾಕ ಎದ್ದು ಕೂತಾನ ಈಗ.
ಇಲ್ಲ, ನನ್ನ ಮಗ ಲೇ ಅವ.
ಹೌದ ಗುಮ್ಮ
ಜಗಳ ಜಗಳ ಹಚ್ಚು ಮಕ್ಕಳು ಇವ. ಹೇಳ ಅವಾಗ, ಹೇಳ ಅವಾಗ.
ಬಡಿಬೇಡ.
ಆ ನಿನ್ನ ಮಾಡ ಒಟ್ ಆ ಮಗನ ಹೊರಗೆ ಹಾಕ, ಇಬ್ಬರು ತಗೊಂಡ್ಬಿಡೋನು.
ಹ್ಮ್ ಕಾಕ ಒಂದ ನಿಮಿಷ ಒಂದಿಟ ಅವಂಗ ಸಮಾಧಾನ ಮಾಡಿ ಬರ್ತೇನೆ.
ಹಾ ಅವ ಸ್ವಲ್ಪ ಹೇಳ ಅವ. ಹ್ಮ್
ಓರಾಗ್ಯಾನ ಆ ಕಾಕ. ನೀ ಕುತ್ತಿಗೆ ಹಿಡಿದು ಒಂದಿಟ ಕುತ್ತಿಗೆ ಬೇಡ
ನನಗೂ ಬೇಕ, ನನಗೂ ಬೇಕಾ.
ಆ ಏನ್ ಬೇಕ?
ಅದ್ರೊಳಗ ಪಾಲ್ ಐತೆ,
ಹ್ಮ್
ಕಾಕ, ಒಂದಿಟ
ಪಾಲ್ ಐತೆ.
ಹ್ಮ್ ತಡ್ಕೊ ತಡ್ಕೊ, ಹೋಗಪ್ಪ.
ಸಮಾಧಾನ ಮಾಡಿ ಬರ್ತೇನೆ ಗಪ್ಪ.
ಏನ್ ಹೇಳ್ತಿ, ಏನ್ ಹೇಳ್ತಿ ಹೇಳ.
ಕಾಕ ಒಂದಿಟ ಸಮಾಧಾನ ಮಾಡಿ ಬರ್ತೇನೆ. ಹ್ಮ್ ಆಯ್ತು ಆಯ್ತು ಹಾ ಆಯ್ತು ಕಾಕ.
ಕೊಡಿ ಬಾಡಿಗೆ ಡಾಬಾಕ್. ಹ್ಮ್ ಅವ್ನು ಹೇಳ್ತೀನಿ ಚೇತನ ಫೋನ್ ಹಚ್ತಾನ ಅವಾಗ ಡಾಬಾ ಮಾಲಕ.
ಹ್ಮ್ ಹ್ಮ್ ಆಯ್ತು ಕಾಕ. ಹ್ಮ್ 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 ಬಾ ಇಲ್ಲ ಒಂದಿಟ
ಗಾಡಿ
ಏನಪ್ಪ ಏನ್ ನಿಂದು ಹೊಳೆ ಹೊಳಿಲಿ?
ಒಂದಿಟ ಕೆಲ್ಸ ಐತಿ ಬಂದಾರ ಬಾ.
ಜಲ್ದಿ ಬರ್ರಿ.
ಏನ್ ಅವಸರ ಮಾಡಾಕತ್ತಿಲ್ಲ ಹಂಗ.
ಮತ್ತೀಗ ನನಗ ಹಸದ್ ಕೂತನ್ನ ಈಗ.
ಈಗ ಹಂಗಿತ್ತಂದ್ರ ನಾನೇನ್ ಹೇಳ್ತೀನಿ, ಒಂದಿಟ ಕೊಟ್ಟು ಹೇಳ.
ಹಾ ಹ್ಮ್ ಹ್ಮ್
ಅದು ನೋಟ ಒಂದಿಟ ಹರಿದೈತಿ ಅದ.
ಹಾ ನನ್ನ ಮುಂದೆ ಸುಳ್ಳು ಇದಿಲ್ಲ. ಈಗ ನನ್ನ ಕಡೆ ಎರಡ್ ನೂರು ರೂಪಾಯಿ ಇಸ್ಕೊಂಡಿಲ್ಲ ಇಡಂದಿನ ತಗೋ ಅಂದೆ ಒಂದ್ ಎರಡ ಬಿಡ್ತನ ಅಂದನ.
ಏ ಒಂದಿಟ ಸಮಾಧಾನ ಹಿಡ್ಕೊ, ಒಂದಿಟ ಸಮಾಧಾನ ಹಿಡ್ಕೊ.
ಲೇ ಏನಾತ್ರ ಏ ಮತ್ತೇನ
ಏನ್ ಆಡ್ತಾರಿದ್ದಿಲ್ಲ ನೀ?
ಏನಿಲ್ಲ ಕಾಕ, ಬಂದಿವ ಕಾಕ. ಈ ಸುಮ್ಮನೆ ಅವ್ನ್ ಕೇಳಿಸ್ಬೇಡ.
ಲೇ ಗಿಡ್ಡ
ಹ್ಮ್
ನಾ ಒಂದ್ ಐಡಿಯಾ ಹೇಳ್ತೀನಿ ಒಟ್ಟ ಮಾಡ.
ಮುಗಿಸ್ಕೋ.
ಹಾ ಹೇಳಂಗ ಹೇಳ ಹೇಳ.
ಈಗ ಅದು ನೋಟ ಹರಿದೈತ್ಲೆ, ಈಗ ಕಾಕ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವನ ಕಡೆ ಎರಡ್ ನೂರು ನೀನು ಕೊಡ್ತಾನು, ನಿನ್ ಕಡೆ ಎರಡ್ ನೂರು ಅವನ ಕಡೆ ಎರಡ್ ನೂರು ರೂಪಾಯಿ ನಾ ಇಸ್ಕೊತಾನ.
ಹ್ಮ್
ಒಟ್ಟು ಹೆಂಗಾರ ಮಾಡಿ ಇಬ್ಬೊಬ್ರು ಎರಡ್ ಎರಡ್ ನೂರು ರೂಪಾಯಿ ಇಸ್ಕೊಂಡ ಎಸ್ಕೇಪ್ ಆಗ್ಬಿಡು ನಾವು.
ಹ್ಮ್ ಹಂಗತಿ.
ಆ ಅದ್ ನೋಟ್ ಹರಿದೈತ್ಲೆ, ಅವ್ನ ಕಾಕ ಗೊತ್ತಿಲ್ಲ.
ಹ್ಮ್ ಬಾ ಬಾ ಬಾ.
ಕಾಕಾಗ ಟೊಪ್ಪಿಗೆ ಹಾಕೊಂಡ್ ಮಕ್ ಹ್ಮ್ ಈಗ
ಬರ್ರಿ ಬರಬ್ಬರಿ ಎರಡು ನೂರು ರೂಪಾಯಿ ಕೊಟ್ಟು ಮುನ್ನೂರು ರೂಪಾಯಿ ಕಿಸೆಟ್ ಹಾಕೊಂಡ್ ನಾನು
ಹ್ಮ್ ಹ್ಮ್
ತಗೊಂಡ ಅದನ್ನ ಅದ್ರಾಗ ಅದ್ರಾಗ ನಾವು ಮಾಡಿ ಹೆಂಗಿದ್ರು ಎರಡ್ ಎರಡ್ ನೂರು ರೂಪಾಯಿ ಕೊಡ್ತಾನ
ಬಾಡಿಗೆದಾಗ ನೋಡಿಲ್ಲಿ ಡಾಬಾದಾಗ ಹೋಗಿ ಫಸ್ಟ್ ಕ್ಲಾಸ್ ಊಟ ಮಾಡಿ ಒಂದು ಚಿನ್ನ ಬೀರ್ ಕೊಟ್ಟು
ಹ್ಮ್
ತಗೊಂಡ್ ನಾವು ಬಾಡಿಗೆ ಡಾಬಾಕ್ ಹೋಗ್ಬಿಡುನು.
ಹೋಗ್ಬೇಕು ಮಕ್ಕೊಂಡ್ಬಿಟ್ಟು ಬರಬ್ಬರಿ ಆಗೈತೆ ಮಕ್ಕ.
ಹಂಗದಿ.
ಹಾ ಒಟ್ಟ ಹೇಳ್ಬೇಡ.
ಬರ್ರಿ ಮುಗಿತಿಲ್ರಪ್ಪ.
ಬಂದಿ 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 ಕಾಕ, ಬಂದಿ ಕಾಕ, ಬಂದಿ ಕಾಕ, ಬಂದಿ ಕಾಕ.
ಪ್ಲಾನ್ ಮಾಡ್ತಾರ
ಆ ಕಾಕ ಕಾಕ ಬಾರಿಪ್ಪ.
ಬರ್ರಿಪ್ಪ.
ಏ ಕಾಕ ಅಂದ್ರ ಭಾರಿ ಬಾ ಭಾರಿ ಭಾರಿ ಕಾಕ ನೀ
ಏನ್ ಮಾಡಿದ್ರಪ್ಪ, ಏನ್ ಮಾಡಿದ್ರಿ?
ಕಾಕ
ಏನಿದೆ
ಹಾ ಒಪ್ಸಿದಿ?
ಕಾಕ
ಒಪ್ಸಿದ್ವಿ ಕಾಕ. ಹಾ
ನೋಡ, ಒಂದ ಮಂದಿ ಅಂತರು ಎದ್ದ ಹೋಗುವಲ್ಲ, ಮಂದಿ ಒಟ್ಟ ಫುಲ್ಲ ಐತಿ ಕಾಕ.
ಹಾ
ನಾ ಒಂದ್ ಐಡಿಯಾ ಮಾಡೀನಿ,
ಹಾ
ಹ್ಮ್
ನೀನು ನಮ್ ಕಾಕ ಅದಿ, ನಿನಗೂ ಅಲ್ಲೇ ಕಾಕ.
ಇಲ್ಲಿ ಬಾ ಯಾತ್ನ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನೀ ಬಾರೋ.
ಕಾಕ ಬ್ಯಾಡ ಕಾಕ, ಕಾಕ ಕಾಕ ಅಲ್ಲೇ ಮಂದಿ ಬಾಳ ಐತ್ ಕಾಕ, ಮಂದಿ ಹೋಗುವಲ್ಲ, ನಮಗೂ ನೋಡಿ
ಹಾ ಹೇಳ. ಹ್ಮ್
ಹ್ಮ್ ಅವ್ನ ಹೆಂಗ್ ತಗೋತಾನ ತಗೋತಾನ.
ನೋಡಿ ಬ್ಯಾಸರ ಆತ.
ಹ್ಮ್
ಒಂದ್ ಐಡಿಯಾ ಒಂದ್ ಕೆಲ್ಸ ಮಾಡ್ಬಿಡ್ ಕಾಕ,
ಹ್ಮ್
ಹ್ಮ್
ನಮಗ ಎರಡ್ ನೂರ್ ರೂಪಾಯಿ ಕೊಟ್ಬಿಡ, ನಿನಗ ಹೆಚ್ಚ ಉಳಿಲಿ ನೀ ನಮ್ಮ ನಮ್ ಕಾಕ ಅದಿ, ನೀ ಎರಡ್ ನೂರ್ ರೂಪಾಯಿ ಕೊಟ್ಬಿಡ, ನಾವೊಂದ್ ನನಗೊಂದ್ ನೂರ
ಹ್ಮ್ ನಾವ್ ನಿಂದ್ರದಿಲ್ಲ ಇಲ್ಲಿ, ನೀನ ಯಾವಾಗ ಬೇಕಾದ ತಕೊಂಡ್ಬಿಡು, ಹೋಗ್ಬಿಡ್ತು ನಾವು.
ಹಾ
ನಾವ್ ಹೋಗ್ಬಿಡ್ತೀವ. ಮಂದಿ ಹೋಗೋಣ
ಸದ್ಯ ರೈಟ
ಕರೆ ಹೇಳ್ರಿ,
ಕಾಕ ನೀನು. ಏ ಹಂಗ್ಯಾಕ್ರಿ
ಕರೇನ ಏ ನೋಡಿಲ್ಲ ಅಲ್ಲಿ ನೋಟಾರ ನೋಡಿಲ್ಲ
ಮಾತಾಡ್ಬೇಡ್ರಿ.
ಇಲ್ಲ ಕಾಕ, ಏ ಕಾಕ ಹಂಗಿಲ್ಲ ಕಾಕ,
ಎರಡ್ನೂರು ರೂಪಾಯಿ ಅಂತೇಳಿ ಬಂದು ಹೋಗಿ ಹಿಂದ್ ಮಂದಿನ ಕಳ್ಸಿರಿ ಮತ್ತ
ಏನಿಲ್ಲ.
ಏ ಕಾಕ
ನಿಮ್ಮನ್ನ ಸಣ್ಣ ತಗೋತೀವಿ ಬಸ್ಯಾ, ನಿನ್ನ ಮ್ಯಾಗ ಒಟ್ಟ
ನಾವು ಇಲ್ಲಿ ನಿಂತು ಹೇಳ
ಇಲ್ಲ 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 ಕಾಕ ಕಾಕ ನೀನು ಕಾಕ ಅದಿ ಚೆನ್ನಪ್ಪ ಕಾಕ, ಗಬ್ಬರ್ ಕಾಕ.
ನಂಬಿಕೆ ಇಲ್ಲ ನನಗ್ ಮತ್ತ ತಲೆಯಾಗಿರ್ಲಿ.
ಕಾಕ ಈಗ ಎರಡ್ ನೂರ್ ರೂಪಾಯಿ ಕೊಡ, ಅವಂಗೊಂದ್ ನನಗೊಂದ್ ನೂರ, ನಾವ್ ಹೊಯ್ತೀವ.
ಹ್ಮ್ ಹ್ಮ್
ಮಂದಿ ಹೋಗೋಣ, ನೀನು ಐದ್ನೂರ್ ಮುನ್ನೂರು ರೂಪಾಯಿ ಲಾಭ ಆಕತಿ.
ಕೊಡು ಮಾರ, ಮೊದಲು ಕೊಡ ಕೊಡ ಮೊದಲು
ಹ್ಮ್ ಎರಡ್ ನೂರ್ ರೂಪಾಯಿ ಕೊಡು ಕಾಕ.
ಸರಿ ಸರಿ,
ಕೊಡು, ನೀನ ತುರುಕ್ಲಿ ಕೊಡ ಮೊದಲು ಕೊಡ, ಬರೀ ಮಾತಾದು
ವಿಚಾರ ಮಾಡಿದ್ದೆ ಬೇರೆ, ಇದು ಬೇರೆ ಆತಲ್ಲ.
ಏನ್ ಗುಣಗುಣ ಕಾಕ ಅದು
ಏ ಗಪ್ಲೆ
ಇದು ಮಾಡಬೇಡ, ಪಾಠ ಕೊಡ್ ನಮ್ಗೀಗ.
ಒಟ್ಟ ಕಳ್ಯಾಕ ಆಗ್ಬೇಕು. ನಾ ಮುನ್ನೂರು ರೂಪಾಯಿ ಲಾಭ ಆಕೈತಿ ನಂಗೆ. ಯಾಕೆ ಕೇಳ, ದಗದಕ್ಕೆ ಹೋದ್ರೆ ಮುನ್ನೂರು ರೂಪಾಯಿ ಪಗಾರ ಕೊಡ್ತಾರ ನನಗೆ. ಕುತ್ತಲೆ ಬತ್ತಲ ಬರಬರಿ ಬಸ್ಯಾ ನನ್ನ ಮಗ ಯಪ್ಪ ನೀ.
ಓ ಆ
ನಿನ್ನ ಗುಮ್ಮೆ ಬಿಟ್ಟಿವಿ ಬಾ ನಾವು.
ಹಾ ಕಾಕ ಎರಡ್ ನೂರ್ ರೂಪಾಯಿ ಕೊಡ,
ಹ್ಮ್
ಪಟ್ನ ಕೊಡ.
ನಾವ್ ಹೋಗ್ಬಿಡ್ತೀವ. ನಮಗೂ ನಿಂದ್ರದಾಗ ಒಂದ್ ಕೈ ಕಾಲ್ ಮುಸಾಕತ್ತಾವ.
ನಾಳೆ ಕೊಡ್ತಾನಲ್ಲ ಮತ್ತೆ ಯಾಕ
ಏ ಏ ಏ ಇಲ್ಲೋಡಿಲ್ಲಿ
ಏ ಬೇಡ ಕಾಕ, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ ಕಾಕ.
ಐದನೇ ನೋಟ್ ಮುರ್ಸ್ಕೊಂಡ್ ಬರ್ಬೇಕು ಹೋಗಿ ಅದನ್ನ.
ಏ ಇದನ್ ತಕೋ ನೀನ ಈಗ
ಈಗ ನೀನ್ ಎರಡ್ ನೂರ್ ರೂಪಾಯಿ ಅಂದ್ರ ಕೊಡ,
ಹ್ಮ್
ಆ ಕಡೆ
ಅವಂಗೊಂದ್ ನನಗೊಂದ್ ನೂರ ತಗೊಂಡ್ ನಾವ್ ಹೋಗ್ಬಿಡ್ತೀವ.
ಹ್ಮ್
ನೀ ಹಗಾರ್ಕ ತಕ್ಕೋ, ನೀ ಬೇಕಾದಾಗ ತಕ್ಕೋ.
ಮಂದಿ ಹೋಗೋಣ, ಐದ್ನೂರ್ ನೋಟ್ ತಕೊಂಡ್ಬಿಡ, ನಿನಗ ಮುನ್ನೂರ್ ರೂಪಾಯಿ ನಮ್ಮ ನಮ್ಮ ಕಾಕ ಅದಾನ ತಂದ ನಾವು ಕೊಟ್ಟಿದ್ವು.
ಇದನ್ನ ಮುಟ್ಟಿ ಹೇಳ್ರಿ, ಮಂದಿಗೆ ಹೇಳಂಗಲ್ಲ ಕೇಳಿ.
ಏನಂತ? ಏ
ಏ ಒಟ್ಟ ಹೇಳುದಿಲ್ಪ ಇಲ್ಲ ಅಂತ ಹೇಳ.
ಹಾ ನೋಡ್ರಿ, ಊರಾಗ ನಾ ದೊಡ್ಡ ಮನುಷ್ಯ ಆತನ, ನನಗೊಂದು ಕಿಮ್ಮತ್ ಐತಿ ಮಕ್ಕಳ್ರಿ.
ಹೇಳಂಗಿಲ್ಲ ಹೇಳಂಗಿಲ್ಲ. ಇಲ್ಲ ಇಲ್ಲ, ಇಲ್ಲ. ಹೌದೌದು, ಇಲ್ಲ ಇಲ್ಲ.
ಇಲ್ಲ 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 ಕಾಕ,
ನೀ ಎಲ್ಲಾರ ಸ್ವಂತ ನೀ
ಕಾಕ,
ನೀ ಇಲ್ಲೇ ನಂಬಿದಿ.
ಮುಟ್ಟ ಮಗ, ನೀ ಮುಟ್ಟ.
ನೀನು ಎಷ್ಟು ದೊಡ್ಡ ವ್ಯಕ್ತಿ ಅದು ಗೊತ್ತಾಗೈತ್ ಕಾಕ.
ಏ ಇಲ್ಲ ಕಾಕ, ಇಲ್ಲ ಇಲ್ಲ. ಏ ಗೊತ್ತೈತಿ ಮಾರ, ಈಗ ಪಾಟ್ನ ಕೊಡೋ ಮಾರ, ನಮ್ ನಿಂತಿರುದಿಲ್ಲ ಇಲ್ಲಿ, ಕಾಲ್ ಕೆದ್ರಕತ್ತಾವ.
ಹಾ, ಅದಕ್ಕೆ ಕೇಳಾಕತ್ತಿರೋ ಮಾರಾಯ ನಾನು ಮರ್ಯಾದೆ ಕೊಡ್ತೀನಿ ಗಪ್ಲೆ ಚಲಪ ಅದನ್ನ.
ಕಾಕ ಕೊಡು, ಎರಡು ನೂರು ರೂಪಾಯಿ ಕೊಡು, ತಗೊಂಡ್ ಹೋಗ್ಬಿಡ್ತೀವ ನೀನು.
ಗಿಡ್ಡ, ನೀನು ನಂಬಿನ್ಯಾನ,
ನಾವ್ ಯಾಕ? ಹಾ
ಏ
ನೀ ಎಲ್ಲರ ಯಾವ ಬಂದ್ರೆ ಏ ಮಗನ ನೀನ.
ಹೇಳ.
ನಾನು ಹೇಳುದಿಲ್ಲ ಮಾರ, ಬರಗಾಲ ಮುಚ್ಚಿಲ್ಲ ಈಗ.
ಹಾ, ನೀ ಮಂಗ್ಯಾನ ಇದ್ರಾಗ ಬಟ್ ಹಾಕು ಮಗ ನೀನ
ಇಲ್ಲ ಇಲ್ಲ ಇಲ್ಲ.
ಏ ಇಲ್ಲ ಇಲ್ಲ, ನಾನು ಭಾರಿ ಹೋ ಮಾರ, ಇಲ್ಲೇ
ಅಂತ ನಂಗೆ ಗೊತ್ತೈತೆ. ಎಲ್ಲರ ಯಾವ ಮುಂದ್ರ ಬಾಯಿ ಬಿಟ್ಟಿ
ಹಾ ಹಾ
ಇಲ್ಲ ಇಲ್ಲ, ನೀವು
ಬಾಯಾಗ ಬೂಟ
ಹಾ ಇಲ್ಲ ಇಲ್ಲ
ಕೈಯಾಗ ತಾಟ್ ಕೊಟ್ಟ ಬಿಡ್ತೀವ,
ಇಲ್ಲ, ಸಾರಿ ತರುಣ.
ಇಲ್ಲ ಇಲ್ಲ ಇಲ್ಲ.
ಹಾ
ಬಾಯಾಗ ಊಟ ಕೈಯಾಗ ತಾಟ, ನೀನ್ ಅಂಜಬೇಡ.
ಹಾ ಬೇಡ
ಹೋಗ್ಬಿಡ್ತೀವಿ ಕಾಕ. ನೀನ್ ಲಾಭ ತಗೋ, ನೀ ನಮ್ ಕಾಕ ಇದ್ದಂಗದಿ, ನಿನಗ ಮೂರ್ನೂರು ರೂಪಾಯಿ ಲಾಭ ಆಗ್ಲಿ.
ನೋಡ್ರಿಪ್ಪ, ನಿಮ್ಮ ನಂಬಿ ಕೊಡಾಕತ್ತನ.
ಏ ಇಲ್ಪ,
ಏನ
ಎಲ್ಲರ ಯಾವ ಮುಂದ್ರ ಅಂದಿದ್ರು
ನಾವು
ಐದ್ನೂರು ಕೊಡಾಕತ್ತೀವೋ, ಐದ್ನೂರು
ಮಕ್ಕಳ್ರ್ಯಾ, ನನ್ನ ಕಿಮ್ಮತ್ ತೆಗದಿರಿ.
ನಾವು ಐದ್ನೂರ್ ನೋಟು ಕೊಟ್ಟು ಹೋಗಾಕತ್ತಿಲ್ಲ, ನಾವ ಸಣ್ಣವ್ರದು ಇನ್ನ, ನೀ
ಐದ್ನೂರು.
ನೀವು ಹೇಳುದು ಬರೋಬ್ಬರಿ ಐತಪ್ಪ.
ದೊಡ್ಡವದಿ.
ಆ ಗಿಡ್ಡ ನನ್ನ ಮಗ ಅದಿ ನೀನು, ನನ್ನ ಮಗ ನನ್ನ ಮಗ.
ಹಾ ಮತ್ತ ಹಾ ಕೊಡ್.
ಈಗ ನೀವೊಂದ್ ನೂರ್ ತಗೋ, ನೀವೊಂದ್ ನೂರ್ ತಗೋ.
ಹಾ ಹಾ ಹುಡುಗನ ಕಿಸೆ ಹಾಕೋ ಹಾಕೋ.
ಹಾ ಹಾ ಅಂದಿರಿ ಯಾರ ಮುಂದಾರ
ಆತ ಕಾಕ, ಬರ್ತೀವಿ ಕಾಕ, ನಾವು ಬರ್ತೀವಿ. ಬಾ ಕಾಕ,
ಇಲ್ಲ ಕಾಕ,
ಏನ್ ಹೇಳ್ತಾನ?
ಬಾ ಕಾಕ, ಬಾ ಕಾಕ.
ಆ, ಇಲ್ಲ
ಅಪ್ಪಿ ತಪ್ಪಿ ಯಾವನ ಮುಂದ್ರ ಬಾಯಿ ಬಿಟ್ರ ಬಾಯಾಗ ಬೂಟ.
ಬಸ್ಯಾ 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 ಬಸ್ಯಾ, ಹತ್ತ ಹತ್ತು ಬಸ್ಯಾ.
ಏನ್ ಹೇಳ್ತಾನ ಮಕ್ಕಳ್ರ್ಯಾ ಮತ್ತ? ಹಾ ಹ್ಮ್
ಕಾಕ.
ಕಾಕ ಬಾಯ್ ಕಾಕ.
ಬಸ್ಯಾ ಓಕೆ ಹೋಗ ಮಗನ,
ಹಾ.
ಓಕೆ
ತಗೊಂಡ್ ಹೋಗಿರಿಪ್ಪ. ಹೋಗತ್ತೆ ಮತ್ತ ಅಲ್ಲಿ ನಿಮ್ ಮನೆಗೆ ಬರ್ತಾನ ಮತ್ತ ನಾನ.
ಕಾಕ, ಕಾಕ ಬರ್ತೀವಿ ಕಾಕ, ಕಾಕ ಬರ್ತೀವಿ ಕಾಕ.
ಹಾ ಹೋಗ್ ಬಾ, ಹೋಗ್ ಬಾ.
ಹೊಂಟಿವಿ ಕಾಕ ನಾವು.
ಹ್ಞೂ ಹೋಗ್ರಿ ಹೋಗ್ರಿ, ಗೋಯಿಂದ ಹೋಗ್ರಿ.
ಕೈಯಾಗ ತಾಟ ಬಾಯಾಗ ಬೂಟ.
ಅಂತೂ ಇಂತೂ ಈ ಮಕ್ಕನ್ ತಲಿ ಬೋಸಿದಂಗ ಆತು. ನಾವು ಒಂದು ಖಾಲಿ ಪಿಲಿ ಮುನ್ನೂರು ರೂಪಾಯಿ ಹೊಲಕ್ಕೆ ಹೋದ್ರೆ ಮುನ್ನೂರು ರೂಪಾಯಿ ಮುಕ್ಕೋದಂಗೆ ಕೆಲಸ ಮಾಡ್ಬೇಕಾಗೈತೆ ಅಲ್ಲಿ. ಆರಾಮ್ ಮುನ್ನೂರು ರೂಪಾಯಿ ಕೊಟ್ರಪ್ಪ. ಪುಣ್ಯ ಬರ್ಲಿ ಗಿಡ್ಡ, ಪುಣ್ಯ ಬರ್ಲಿ ನನಗೆ. ಚಲೋ ಆತಪ್ಪ ಮರ. ಆಗ ನೋಡಿದ್ದಪ್ಪ ನಾ ಇಲ್ಲಿ ತಗೊಂಡ್ ಹೋದ್ರೆ ಮತ್ತೆ ಗಿಡ್ಗಳು ಆ ಕಡೆ ಹೋಗ್ಯಾರ ಅವರು. ಹಾ ಮಂದಿರ ಅದಾರ, ಹೆಂಗೆ ತಗೋಬೇಕು ಇದನ್ನ? ಅಲ್ಲಿರ ಬರ್ಪನ ಕೂತಾನ, ಇಲ್ಲಿ ಮುತ್ಯಗಳು ಕೂತಾರ. ಹೆಂಗ್ ಮಾಡೋದು, ಹೆಂಗ್ ನೋಡ್ಲಿಪ್ಪ ಇದನ್ನ? ಎರಡು ರೂಪಾಯಿ ಕೊಟ್ಟು ಕೂತನ ಅವ್ರಿಗೆ ಹೆಂಗಾರ ಮಾಡಿ ಎತ್ಕೊಂಡು ಹೋಗಬೇಕಿದನ. ಹಾ ಮರ್ಯಾದ ರೂಪಾಯಿ ಮಗನ ನಮಗೆ ಕಾಡು ತೋ ಏನು ಹೆಂಗ ಅದ ಮತ್ತೆ ಹೋಗಿರ್ಬೇಕ ಅವ್ನು ಹೆಂಗೆ ಎತ್ತಲಪ್ಪ ಇದು? ಹಾ ಒಂಟ್ ಬರ್ಪನಾವ.
ಐದು ರೂಪಾಯಿ ಸಿಕ್ತು, ಎರಡು ರೂಪಾಯಿ ಹೋತು, ಮುನ್ನೂರು ರೂಪಾಯಿ ಬಂತು. ಸಾಯಂಕಾಲ ಆತು, ಚಲೋ ಆತಪ್ಪ. ಗಿಡ್ಡ ನೀವು ನಾವು ಊರಾಗ ಎಲ್ಲ ಉಡಾತಾರ ಮಗ, ನೀವು ನನಗೆ ಮಾತ್ರ ಭಾಳ ಹೆಲ್ಪ್ ಮಾಡಿದಪ್ಪ ಮಗ. ಕೈಯಾಗಿ ಇವತ್ತು ಎರಡು ರೂಪಾಯಿ ಬಿಟ್ರೆ ಒಂದು ರೂಪಾಯಿ ಇದ್ದಿದ್ದು ಮರ ತೆಗೆದು ಹೋಗೋ ಮನಸ್ಸಿದ್ದಿಲ್ಲ ಒಟ್ಟು ಕೆಟ್ಟ ಮೈ ಕೈ ಬ್ಯಾಣ ಆಗ್ಯಾವ. ಬರಬ್ಬರಿ ಆತಳಪ್ಪ ನಾವು ಹಡ ನಾವು ನೋಡೇ ಬಿಡ್ತೀನಿ ಅಷ್ಟ. ಎಲ್ಲಿ ಹೋಗೋಣ ಡಾಬಾಕ? ಬಾಡಿಗೆ ಡಾಬಾ ಅಂತೂ ಖಾಲಿ ಐತಿ ಈಗ ಮಧ್ಯಾಹ್ನ ಊಟಕ್ಕೆ ಬರೋಬ್ಬರಿ ವ್ಯವಸ್ಥೆ ಇದೆ. ಹಾ, ಏನಪ್ಪ ಇದು? ಕಿಶಾಗೇನು ಸಿಕ್ಕೋತೇನ ಮತ್ತೆ? ಹರ್ ಇಲ್ಲ, ನಾವು ಹತ್ತು ರೂಪಾಯಿ ಇದು. ಯಪ್ರು ಗದ್ದ ಮಾಡಿದ್ರ ಪುಳಿ ಮಕ್ಳೂರು. ಹ ಗಿಡ್ಡ, ನಿನ್ನ ಬುದ್ಧಿ ತೋರ್ಸೇ ಬಿಟ್ಟಿಲ್ಲೋ ಮಗನ. ನಿನ್ನ ಊರಾ ಊರಾಗ ಉಡಾಳತ್ತಾರ. ಅಯ್ಯೋ, ಹಂಗ ಮಾಡುದಪ್ಪ ಇನ್ನ ಇದನ್ನ ಅವ್ರಿಗೆ ಎರಡು ರೂಪಾಯಿ ಕೊಟ್ಟು ಕೂತನ ಈಗ. ಉಫ್, ಗಾತ ಆತಪ್ಪ ಇದು, ದೊಡ್ಡ ಗಾತ ಗಾತ ಆತು. ಯಪ್ಪ ಯಪ್ಪ ಬಸವಣ್ಣ, ಏನು ಪಡೆವಾ ಏನವಾ ಇದು? ಎರಡ್ನೂರು ಹೋತು, ಐದ್ನೂರು ಹೋತು, ಎಲ್ಲ ಹೋತು ನಾನು ಬರ. ಹಾ, ನಾ ಆಸೆ ಭಾಳ ಇಟ್ಕೊಂಡಿದ್ನು ಮರಯ. ಹೋಗಿ ಹೋಗಿ ಮಕ್ಕಳಿಗೆ ಎರಡು ರೂಪಾಯಿ ಕೊಟ್ಟು ಹೊಸಮಂಗಿ ಆದ್ನಲ್ಲು. ಹಾ ಹಾ ಬರ್ತನ ಪಡೆಯವ, ಸಾಕ್ಯವ್ವ.